ಕುಂಭರಾಶಿಯ ಬಂಧುಗಳೇ, ಮೇ 2025ರ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ತೆರೆದಿಡಲು ನಾನು ಸಂತೋಷಪಡುತ್ತೇನೆ. ಆಕಾಶದಲ್ಲಿ ಗ್ರಹಗಳ ಸ್ಥಾನಪಲ್ಲಟವು ನಿಮ್ಮ ಜೀವನದಲ್ಲಿ ಕೆಲವು ಮಹತ್ವದ ಪರಿಣಾಮಗಳನ್ನು ಬೀರಲಿದೆ. ಗಮನವಿಟ್ಟು ಆಲಿಸಿ. ಪ್ರಮುಖ ಗ್ರಹ ಚಲನೆಗಳು ನೋಡಿ. ಮೇ 2025ರಲ್ಲಿ ನಿಮ್ಮ ರಾಶಿಯಲ್ಲಿ ದೊಡ್ಡ ಗ್ರಹಗಳ ಬದಲಾವಣೆಗಳು ಆಗಲಿವೆ. ಮೇ ತಿಂಗಳ 15ನೇ ತಾರೀಖಿನಂದು ಗುರುವು ನಿಮ್ಮ ಐದನೇ ಮನೆಗೆ ಕಾಲಿಡುತ್ತಾನೆ. ಇದು ನಿಮಗೆ ಅದೃಷ್ಟವನ್ನು ತರಲಿದೆ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾದ ಬದಲಾವಣೆಗಳು ಉಂಟಾಗಲಿವೆ. ಇದರ ಜೊತೆಗೆ ಮೇ 18ನೇ ತಾರೀಖಿನಂದು ರಾಹುವು ನಿಮ್ಮ ಸ್ವಂತ ರಾಶಿಯಾದ ಕುಂಭಕ್ಕೆ ಪ್ರವೇಶಿಸಲಿದ್ದಾನೆ. ರಾಹುವು ಇದ್ದಕ್ಕಿದ್ದಂತೆ ಬದಲಾವಣೆಗಳನ್ನು ತರುವಂತಹ ಗ್ರಹ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಅನಿರೀಕ್ಷಿತ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ವೃತ್ತಿ ಮತ್ತು ಹಣಕಾಸು. ಕೆಲಸದ ವಿಚಾರಕ್ಕೆ ಬಂದರೆ ಮೇ ತಿಂಗಳು ನಿಮಗೆ ಬಹಳ ಒಳ್ಳೆಯದಿದೆ. ಗುರುವಿನ ಕೃಪೆಯಿಂದ ಈ ಸಮಯದಲ್ಲಿ ನೀವು ಆಸ್ತಿ ಮತ್ತು ವಾಹನಗಳನ್ನು ಖರೀದಿಸುವ ಯೋಗ ಬರಬಹುದು. ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕೆಲಸಗಳು ಮತ್ತು ಯೋಜನೆಗಳು ಮೇ ತಿಂಗಳ ನಂತರ ಶುರುವಾಗಲಿವೆ. ಯಾರು ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿದ್ದಾರೋ ಅವರಿಗೆ ಈ ಸಮಯದಲ್ಲಿ ಒಳ್ಳೆಯ ಸುದ್ದಿ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲ ಸಿಗುವ ಕಾಲ ಇದು. ಹಣಕಾಸಿನ ವಿಷಯದಲ್ಲಿಯೂ ನಿಮಗೆ ಲಾಭದ ಅವಕಾಶಗಳು ಬರಲಿವೆ. ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳಬಹುದು. ಆದರೆ ಯಾವುದೇ ದೊಡ್ಡ ಹೂಡಿಕೆ ಮಾಡುವ ಮುಂಚೆ ಚೆನ್ನಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಸೂಕ್ತ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬ ಮತ್ತು ಸಾಮಾಜಿಕ ಜೀವನದ ಕಡೆಗೆ ಗಮನಹರಿಸಿದರೆ ಮೇ ತಿಂಗಳಲ್ಲಿ ನಿಮ್ಮ ಸಂಬಂಧಗಳು ಗಟ್ಟಿಯಾಗಲಿವೆ. ಗುರು ಮತ್ತು ರಾಹುವಿನ ತ್ರಿಕೋನ ಸಂಬಂಧದಿಂದ ಮೇ ತಿಂಗಳಲ್ಲಿ ನಿಮಗೆ ಹಠಾತ್ತನೆ ಪ್ರೇಮ ಸಂಬಂಧ ಉಂಟಾಗಬಹುದು. ಮದುವೆಯಾಗದವರಿಗೆ ಈ ಸಮಯದಲ್ಲಿ ಗುರುವು ನಿಮ್ಮ ರಾಶಿಯನ್ನು ಪ್ರವೇಶಿಸುವುದರಿಂದ ಮದುವೆಯಾಗುವ ಸಾಧ್ಯತೆಗಳು ಹೆಚ್ಚಿವೆ. ನಿಮ್ಮ ಸಾಮಾಜಿಕ ವಲಯವು ಬೆಳೆಯುತ್ತದೆ ಮತ್ತು ಹೊಸ ಸ್ನೇಹಿತರು ಸಿಗುತ್ತಾರೆ. ಆರೋಗ್ಯದ ವಿಷಯದಲ್ಲಿ ಮೇ ತಿಂಗಳು ನಿಮಗೆ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಆದರೆ ಹಿಂದಿನ ಮಾರ್ಚ್ ತಿಂಗಳಿನಿಂದ ಶನಿಯ ಪ್ರಭಾವದಿಂದ ನಿಮಗೆ ಕಣ್ಣಿನ ತೊಂದರೆಗಳು ಮತ್ತು ಒತ್ತಡ ಉಂಟಾಗಬಹುದು. ನಿಮ್ಮ ಜೀವನ ಶೈಲಿಯನ್ನು ಸರಿದೂಗಿಸಿಕೊಂಡು ಹೋಗುವುದು ಬಹಳ ಮುಖ್ಯ. ಪ್ರತಿದಿನ ವ್ಯಾಯಾಮ ಮಾಡುವುದು ಮತ್ತು ಆರೋಗ್ಯಕರವಾದ ಆಹಾರವನ್ನು ಸೇವಿಸುವುದು ನಿಮ್ಮ ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಹೆಚ್ಚು ಚಿಂತೆ ಮಾಡಬೇಡಿ ಮತ್ತು ವಿಶ್ರಾಂತಿಗೆ ಸಮಯ ಕೊಡಿ. ಕೊನೆಯದಾಗಿ ಹೇಳುವುದಾದರೆ, ಮೇ 2025 ಕುಂಭರಾಶಿಯವರಿಗೆ ಅನೇಕ ಒಳ್ಳೆಯ ಅವಕಾಶಗಳನ್ನು ತರಲಿದೆ. ನಿಮ್ಮ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ನೀವು ವೈಯಕ್ತಿಕವಾಗಿ ಮುಂದುವರಿಯುತ್ತೀರಿ. ಈ ಸಮಯದಲ್ಲಿ ಬರುವ ಬದಲಾವಣೆಗಳನ್ನು ಸ್ವಾಗತಿಸಿ ಮತ್ತು ನಿಮ್ಮ ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಕೆಲಸ ಮತ್ತು ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಎಚ್ಚರಿಕೆಯಿಂದ ಇರಿ. ಹೊಸ ಬದಲಾವಣೆಗಳಿಗೆ ಸಿದ್ಧರಾಗಿರಿ. ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ. ಎಲ್ಲರಿಗೂ ಶುಭವಾಗಲಿ.